ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕತೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. ಏಳು ಆರು ಏಳು ಆರು ಒಂದು ಒಂದು ಎರಡು ಐದು ಆರು ಸೊನ್ನೆ seven six seven six double one two five six zero.
ಈಗ ಕತೆಗೆ ಹೋಗೋಣ. ನನ್ನ ಹೆಸರು ಗೌರಿ. ನನಗೆ ಮದುವೆ ಆಗಿ ಮೂರು ವರ್ಷ ಕಳೆಯಿತು. ನನ್ನ ಮನೆಯಲ್ಲಿ ನಾನು ನಮ್ಮನೆಯವರು ಮಾತ್ರ ಇರುತ್ತೇವೆ. ನಮ್ಮ ಮನೆಯ ಫಸ್ಟ್ ಫ್ಲೋರಿನಲ್ಲಿ ಇರುವ ಒಂದು ಚಿಕ್ಕ ಮನೆಯನ್ನು ಒಬ್ಬ ಕಾಲೇಜು ಹುಡುಗನಿಗೆ ಬಾಡಿಗೆಗೆ ಕೊಟ್ಟಿದ್ದೇವೆ. ಆ ಹುಡುಗ ತುಂಬಾ ಒಳ್ಳೆಯವನು, ಅಷ್ಟೇ ಬುದ್ಧಿವಂತ. ಅವನಾಯಿತು ಅವನ ಕೆಲಸವಾಯಿತು ನೋಡಿಕೊಂಡು ಇರುತ್ತಿದ್ದ. ಬೇರೆಯವರ ವಿಷಯದಲ್ಲಿ ತಲೆ ಹಾಕುತ್ತಾ ಇರಲಿಲ್ಲ. ಒಂದು ದಿನ ನಾನು ಮಾರ್ಕೆಟಿಗೆ ಹೋದಾಗ ನನ್ನ ಫ್ರೆಂಡ್ ರಾಧಾ ಸಿಕ್ಕಳು. ಅದೆಷ್ಟೋ ದಿನಗಳ ನಂತರ ಅವಳು ಸಿಕ್ಕಿದ್ದಳು. ಕಾಲೇಜಿನಲ್ಲಿ ಓದುವಾಗ ನಾವಿಬ್ಬರು ತುಂಬಾ ಕ್ಲೋಸ್ ಆಗಿದ್ದೆವು. ಆದರೆ ಅವಳು ನನಗಿಂತ ಸ್ವಲ್ಪ ಫಾಸ್ಟ್. ಈಗ ಅವಳು ಅವಳ ಬಾಯ್ ಫ್ರೆಂಡ್ ಜೊತೆ ಸಿನಿಮಾಕ್ಕೆ ಹೋಗುತ್ತಿದ್ದಳು. ಅವಳನ್ನು ನಮ್ಮ ಮನೆಗೆ ಕರೆದೆ. ಅವಳು ತುಂಬಾ ಸಂತೋಷದಿಂದ ಮರುದಿನ ಬರುತ್ತೇನೆ ಅಂದಳು. ಹಾಗೆ ನಮ್ಮ ಮನೆಗೆ ಬಂದಳು. ತುಂಬಾ ಹೊತ್ತು ನಾವಿಬ್ಬರು ಕುಳಿತು ಮಾತನಾಡುತ್ತಿದ್ದೇವು. ಹಾಗೆ ಮಾತನಾಡುತ್ತಿರುವಾಗ ನಮ್ಮ ಮನೆಯ ಮೇಲೆ ಬಾಡಿಗೆಗೆ ಇರುವ ಹುಡುಗನನ್ನು ಅವಳು ನೋಡಿದಳು. ಏನೇ ಈ ಹುಡುಗ ಯಾರು, ಎಷ್ಟು ಚೆನ್ನಾಗಿದ್ದಾನೆ, ತುಂಬಾ ಹ್ಯಾಂಡ್ಲಮ್ ಆಗಿದ್ದಾನೆ ಅಂದಳು. ನನ್ನನ್ನು ಅವನಿಗೆ ಸ್ವಲ್ಪ ಪರಿಚಯ ಮಾಡಿಕೊಡೆ, ಯಾವಾಗಲಾದರೂ ಕೆಲಸಕ್ಕೆ ಬರ್ತಾನೆ ಅಂದಳು. ನಾನು, ಛೀ ಹೋಗೆ, ನೀನಿನ್ನು ಬದಲಾಗಿಲ್ಲ, ಮೊದಲಿನ ಹಾಗೆ ಇದ್ದೀಯಾ, ಮದುವೆಯಾದರೂ ನೀನು ಒಂದು ಚೂರು ಬದಲಾಗಿಲ್ಲ ಅಂದೆ. ಓಹೋ, ಏನು ಮದುವೆಯೋ ಏನು ಗಂಡನೋ ಅಂತ ಗೊಣಗಿದಳು. ಯಾಕೆ, ಏನಾಯಿತು, ನೀನು ನಿನ್ನ ಗಂಡನ ಜೊತೆ ಚೆನ್ನಾಗಿಲ್ವಾ ಅಂತ ಕೇಳಿದೆ. ಅಯ್ಯೋ ನನ್ನ ಕಥೆ ಏನು ಕೇಳೀಯಾ, ನೀನಾದ್ರೂ ನಿನ್ನ ಗಂಡನ ಜೊತೆ ಚೆನ್ನಾಗಿದ್ಯಲ್ವಾ, ಅಷ್ಟು ಸಾಕು. ಸರಿ, ಒಂದು ವಾರದಲ್ಲಿ ನೀನು ನಿನ್ನ ಗಂಡ ಎಷ್ಟು ಬಾರಿ ಸೇರುತ್ತೀರಿ ಅಂತ ಕೇಳಿದಳು. ಹೇ ಹೋಗೆ, ಅದೇನು ಪ್ರಶ್ನೆ ಅಂತ ಕೇಳೀಯಾ, ಒಂದು ಎರಡು ರಿಂದ ಮೂರು ಸಲ ಅಂದೆ. ಹಾಗಿದ್ದರೆ ನಿಂದೆ ಬೆಟರ್, ನಮ್ಮದು ವೀಕ್ಲಿ ಒಮ್ಮೆ ಮಾತ್ರ. ಯಾಕೆ ಹಾಗೆ ಅಂತ ಕೇಳಿದರೆ ಯಾವಾಗಲೂ ಬ್ಯುಸಿ ಅನ್ನುತ್ತಾರೆ, ನನಗೆ ಮಾತ್ರ ದಿನ ಬೇಕು ಅನಿಸುತ್ತದೆ ಅಂದಳು. ಅವಳ ಮಾತು ಕೇಳಿದ ಮೇಲೆ ಎಲ್ಲರ ಮನೆಯಲ್ಲೂ ಹೀಗೆನಾ ಅನ್ನಿಸಿತು. ಹಾಗೆ ನೋಡಿದರೆ ನನ್ನ ಗಂಡ ಕೂಡ ಹಾಗೆ. ಹಾಗಂತ ನಾನು ಅವಳ ಹತ್ತಿರ ಅದನ್ನು ಹೇಳಲು ಹೋಗಲಿಲ್ಲ. ಏನು ಮಾಡುವುದು, ಹೇಗಿರುತ್ತೋ ಹಾಗೆ ಅನುಸರಿಸಿಕೊಂಡು ಹೋಗಬೇಕು ಅಂತ ಹೇಳಿದೆ. ಆಗ ಅವಳು ಮಾತು ಮುಂದುವರೆಸಿದಳು. ಈ ನಡುವೆ ನನಗೆ ಒಬ್ಬ ಹುಡುಗನ ಪರಿಚಯವಾಯಿತು. ಮದುವೆ ನಂತರ ಇದೆಲ್ಲ ತಪ್ಪು ಅಂತ ಗೊತ್ತಿದ್ದರೂ ಅವನ ಜೊತೆ ತುಂಬಾ ಸರಿ ನಡೆಸಿದ್ದೇನೆ ಅಂದಳು. ಅವಳ ಮಾತು ಕೇಳಿ ನನಗೆ ಕುತೂಹಲ ಹೆಚ್ಚಾಯಿತು. ಆದರೂ ಅವನ ಜೊತೆಯಲ್ಲಿ ಹೀಗೆಲ್ಲ ನಡೆಯಿತಾ ಅಂತ ಕೇಳಿದೆ. ಹೌದು, ನಾನು ತಪ್ಪು ಮಾಡಿದೆ, ಆದರೆ ಅದು ತುಂಬಾ ಚೆನ್ನಾಗಿತ್ತು ಅಂದಳು. ಏನೇ ಅದು, ಸ್ವಲ್ಪ ಡಿಟೇಲಾಗಿ ಹೇಳು ಅಂತ ಕೇಳಿದೆ. ಅವನು ನನಗೆ ಒಮ್ಮೆ ಶಾಪಿಂಗ್ ಮಾಡುವಾಗ ಸಿಕ್ಕಿದ್ದ. ಬೇಕು ಅಂತಲೇ ನನ್ನ ಹಿಂದೆ ಬರುತ್ತಿದ್ದ. ನಾನು ಮೊದಮೊದಲು ಅವನನ್ನು ಇಗ್ನೋರ್ ಮಾಡುತ್ತಿದ್ದೆ. ಆದರೆ ತುಂಬಾ ಸಾರಿ ಪ್ರಯತ್ನ ಮಾಡಿ ಅಂತೂ ನನ್ನ ಪರಿಚಯ ಮಾಡಿಕೊಂಡ. ಆನಂತರ ನಾವಿಬ್ಬರು ಫೋನ್ ನಂಬರ್ ಎಕ್ಸ್ಚೇಂಜ್ ಮಾಡಿಕೊಂಡೆವು. ವಾಟ್ಸಾಪ್ನಲ್ಲಿ ಡೈಲಿ ಮೆಸೇಜ್ ಮಾಡ್ತಾ ಇದ್ದೆ. ಹಾಗೆ ಕ್ಲೋಸ್ ಆದವು. ಒಂದು ದಿನ ಅವನ ರೂಮಿಗೆ ಬರಲು ಹೇಳಿದ. ಆದರೆ ನಾನು ಅವನ ರೂಮಿಗೆ ಹೋಗಲಿಲ್ಲ. ಒಂದೆರಡು ದಿನ ಬಿಟ್ಟು ನನಗೆ ಯಾಕೋ ಒಂಥರಾ ಅನ್ನಿಸಿತು. ಇನ್ನೊಂದು ದಿನ ಅವನ ರೂಮಿಗೆ ಹೋದೆ. ಆ ಕೂಡಲೇ ಅವನು ನನ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಎಲ್ಲಿ ಬೇಕೋ ಅಲ್ಲಿ ಎಲ್ಲಾ ಕಡೆ ಮುತ್ತು ಕೊಡುತ್ತಾ ನನಗೆ ಹುಚ್ಚು ಹಿಡಿಸಿದ. ನಾನು ಪೂರ್ತಿ ಅವನಿಗೆ ಶರಣಾಗಿ ಹೋದೆ ಅಂದಳು. ಅವಳ ಕತೆಯನ್ನು ಕೇಳಿ ನನ್ನ ಮೈ ಜುಮ್ ಎಂದಿತು. ನಾನು ಒಂದು ಸಲ ಯಾವುದೋ ಲೋಕಕ್ಕೆ ಹೋಗಿ ಬಂದಂತಾಯಿತು. ಇನ್ನೂ ಹೇಳೆ, ನಿನ್ನ ಸ್ಟೋರಿ ಚೆನ್ನಾಗಿದೆ ಕಣೆ ಅಂದೆ. ಅದಾದ ನಂತರ ಬೇರೆ ಬೇರೆ ರೀತಿಯಲ್ಲಿ ನನಗೆ ಮಜಾ ಕೊಟ್ಟಿದ್ದಾನೆ. ಅದನ್ನೆಲ್ಲ ಬರೀ ಬಾಯಿಯಿಂದ ಹೇಳೋಕೆ ಆಗೋದಿಲ್ಲ. ನಿನ್ನ ಗಂಡ ಯಾವತ್ತಾದರೂ ನಿನ್ನ ಜೊತೆ ಇಷ್ಟಪಟ್ಟು ಸೇರಿದ್ದಾನಾ ಅಂತ ಕೇಳಿದಳು. ಇಲ್ಲ ಅನ್ನುವಂತೆ ತಲೆ ಅಲ್ಲಾಡಿಸಿದೆ. ಅದಕ್ಕೆ ನಾನು ಅವನ ಜೊತೆ ನನಗೆ ಇಷ್ಟ ಬಂದ ಹಾಗೆ ಎಲ್ಲಾ ಆಸೆಯನ್ನು ತೀರಿಸಿಕೊಳ್ಳುತ್ತಿದ್ದೇನೆ ಅಂದಳು. ಒಂದು ವೇಳೆ ನಿನ್ನ ಗಂಡನಿಗೆ ಗೊತ್ತಾದ್ರೆ ಹೇಗೆ ಅಂತ ಕೇಳಿದೆ. ನೀನು ಎಂತ ಅಮಾಯಕಳು ಅಂತ ನಕ್ಕಳು. ಅಕ್ರಮ ಸಂಬಂಧ ಅಂದರೆ ಹಾಗೇನೆ, ಸ್ವಲ್ಪ ರಿಸ್ಕ್ ಇರುತ್ತೆ, ಆದರೆ ನಮಗೆ ಬೇಕಾದದ್ದೆಲ್ಲ ಸಿಗುತ್ತೆ ಎಂದಳು. ಹೇಗಿದ್ದರೂ ನಿನ್ನ ಮನೆಯಲ್ಲಿ ಒಬ್ಬ ಬ್ಯಾಚುಲರ್ ಇದ್ದಾನೆ, ನಿನಗೆ ಹೊರಗಡೆ ಹೋಗಿ ಹುಡುಕುವ ಅಗತ್ಯ ಇಲ್ಲ. ಅವನನ್ನು ಹೇಗಾದರೂ ಮಾಡಿ ಲೈನಿಗೆ ತಂದುಕೋ, ನಿನಗೆ ಫುಲ್ ಎಂಜಾಯ್ಮೆಂಟ್ ಸಿಗುತ್ತದೆ ಅಂದಳು. ಅವನು ತುಂಬಾ ಒಳ್ಳೆಯವನು, ಅವನು ಅಂತಹ ಹುಡುಗನಲ್ಲ ಅಂದೆ. ಹಾಗಂತ ಅವನು ಹೇಳಿದ್ದಾನಾ? ಈಗಿನ ಕಾಲದಲ್ಲಿ ಆ ರೀತಿ ಯಾರೂ ಇರುವುದಿಲ್ಲ. ನೀನು ಒಮ್ಮೆ ಟ್ರೈ ಮಾಡಿ ನೋಡು ಅಂದಳು. ಆದರೆ ಹೇಗೆ, ನನಗೆ ಇವೆಲ್ಲ ಹೊಸತಲ್ವಾ ಅಂದೆ. ಈ ಸಾರಿ ಅವನು ಸಿಕ್ಕರೆ ಚೆನ್ನಾಗಿ ನಗು, ನಿನ್ನ ನಗು ನೋಡಿದರೆ ಅಷ್ಟೇ. ಹಾಗೆ ಆಗಾಗ ನಿನ್ನ ಅಂದದ ದರ್ಶನವನ್ನು ಸ್ವಲ್ಪ ಸ್ವಲ್ಪವೇ ಅವನಿಗೆ ತೋರಿಸ್ತಾ ಇರು. ಆಮೇಲೆ ಅವನಾಗೆ ಮುಂದುವರಿಯುತ್ತಾನೆ ಅಂದಳು. ಸರಿ, ನಿನ್ನಂತ ಚೋರ ಗುರುಗೆ ನಾನು ಚಂಡಾಳ ಶಿಷ್ಯ ಅಂದೆ. ಇಬ್ಬರೂ ನಕ್ಕೆವು. ಮಾತನಾಡುತ್ತ ತುಂಬಾ ಸಮಯ ಕಳೆದಿದ್ದುದರಿಂದ ಅವಳು ತನ್ನ ಮನೆಗೆ ಹೊರತು ನಿಂತಳು. ಆಗಿನಿಂದ ನನ್ನ ಮನಸ್ಸಿನಲ್ಲಿ ಏನೇನೋ ಭಾವನೆಗಳು ಉಂಟಾಗಲು ತೊಡಗಿದವು. ನನ್ನ ಗಂಡ ಮನೆಯಿಂದ ಹೊರಗಡೆ ಹೋದ ಮೇಲೆ ನನಗೆ ಮನೆಯಲ್ಲಿ ಬೋರಾಗುತ್ತಿತ್ತು. ಆ ಹುಡುಗ ಬೆಳಿಗ್ಗೆ ಎದ್ದು ಕಾಲೇಜಿಗೆ ಹೋದರೆ ಮಧ್ಯಾಹ್ನದ ಅಷ್ಟೊತ್ತಿಗೆ ಬರುತ್ತಿದ್ದ. ಈ ಹಿಂದೆ ಕೂಡ ಅನೇಕ ಬಾರಿ ನಾವಿಬ್ಬರೇ ಮನೇಲಿ ಇರುತ್ತಿದ್ದೆವು. ಆದರೆ ನನಗೆ ಎಂದೂ ಇಂತಹ ಆಲೋಚನೆ ಬಂದಿರಲಿಲ್ಲ. ತುಂಬಾ ಯೋಚಿಸಿದ ಮೇಲೆ ರಾಧಾ ಮಾಡಿದ್ದು ತಪ್ಪು, ನಾನು ಅದೇ ರೀತಿ ಮಾಡಬಾರದು ಅಂತ ಮನಸ್ಸಿನಲ್ಲಿ ಅಂದುಕೊಂಡೆ. ಒಂದು ದಿನ ನಾನು ಒಣಗಲು ಹಾಕಿದ ಬಟ್ಟೆಯನ್ನು ತೆಗೆದುಕೊಳ್ಳಲು ಟೆರೇಸ್ ಮೇಲೆ ಹೋದೆ. ಅಲ್ಲಿಗೆ ಹೋಗುವಾಗ ಆ ಬಟ್ಟೆಗಳ ಮಧ್ಯ ಆ ಹುಡುಗ ನಿಂತಿರುವುದು ನೋಡಿದೆ. ಏನು ಮಾಡ್ತಾ ಇರಬಹುದು ಅಂತ ಸ್ವಲ್ಪ ಹೊತ್ತು ಮರೆಯಲ್ಲಿ ನಿಂತು ನೋಡ್ತಾ ಇದ್ದೆ. ಅವನು ಅಲ್ಲಿ ಒಣಗಲು ಹಾಕಿರುವ ನನ್ನ ಬಟ್ಟೆ ಎಲ್ಲವನ್ನೂ ಕೈಯಿಂದ ಮುಟ್ಟಿ ನೋಡುತ್ತಿದ್ದನು. ನೀನು ಒಳ್ಳೆಯವನು ಅಂತ ಅಂದುಕೊಂಡಿದ್ದೆ, ಆದರೆ ನೀನು ಇಷ್ಟೆಲ್ಲ ಮಾಡುತ್ತೀಯಾ ಅಂತ ಮನಸ್ಸಲ್ಲಿ ಅಂದುಕೊಂಡೆ. ಹಾಗೆ ನೋಡ್ತಾ ಇದ್ದೆ. ಅವನು ಸ್ವಲ್ಪ ಹೊತ್ತಲ್ಲಿ ನನ್ನ ಕೆಲವು ಬಟ್ಟೆಗಳನ್ನು ಎತ್ತುಕೊಂಡು ತನ್ನ ರೂಮಿನೊಳಕ್ಕೆ ಹೋದ, ಬಾಗಿಲು ಹಾಕಿಕೊಂಡ. ಹಾಗೆ ಅವನ ಕಿಟಕಿಯಿಂದ ಕದ್ದು ನೋಡ ತೊಡಗಿದೆ. ಒಳಗಡೆ ಅವನು ಮಾಡುತ್ತಿರುವ ಕೆಲಸ ನೋಡಿ ಶಾಕ್ ಆಯಿತು. ನಾನು ಅಲ್ಲಿಂದ ನನ್ನ ಮನೆಗೆ ಹೋದೆ. ರಾಧಾ ಹೇಳಿದ್ದು ಕರೆಕ್ಟ್ ಅನ್ನಿಸಿತು. ಇವನು ಅಮಾಯಕನಲ್ಲ. ಆ ದಿನ ಅವನನ್ನು ನೋಡಿದ ಮೇಲಿಂದ ಯಾಕೋ ನನಗೆ ಅವನ ಮೇಲೆ ಆಸೆಯಾಗಲು ಸ್ಟಾರ್ಟ್ ಆಯಿತು. ಒಮ್ಮೆಯಾದರೂ ಅವನ ಜೊತೆ ಎಂಜಾಯ್ ಮಾಡಬೇಕು ಅಂತ ಅನಿಸಿತು. ಪ್ರತಿದಿನ ಅವನು ಕಾಲೇಜಿನಿಂದ ಮನೆಗೆ ಬರುವಾಗ ಬೇಕಂತಲೇ ಅವನು ಬರುವ ದಾರಿಯಲ್ಲಿ ನಿಂತುಕೊಳ್ಳುತ್ತಿದ್ದೆ. ಹಾಗೆ ಅವನನ್ನು ನೋಡಿ ನಕ್ಕೆ. ಅವನಿಗೆ ನಾನು ಯಾಕೆ ಅಲ್ಲಿ ನಿಂತಿರಬಹುದು ಅನ್ನುವ ಊಹೆ ಇರಲಿಲ್ಲ. ಮತ್ತೆ ಏನಪ್ಪಾ ನಿನ್ನ ಕಾಲೇಜಿನ ಸಮಾಚಾರ ಅಂತ ಕೇಳಿದೆ. ಏನಿಲ್ಲ ಆಂಟಿ, ನಿಮ್ಮತ್ರ ಏನಾದರೂ ವಿಷಯ ಇದ್ದರೆ ಹೇಳಿ ಅಂತ ಹೇಳಿದನು. ನನ್ನತ್ರ ಏನಿರುತ್ತೆ, ನಾನು ಮನೇಲಿ ಇರುತ್ತೇನೆ ಅಲ್ವಾ ಅಂತ ಹೇಳಿದೆ. ಸರಿ ಹಾಗಿದ್ರೆ ನನ್ನ ರೂಮಿಗೆ ಬನ್ನಿ, ನಾವು ಚೆಸ್ ಆಟ ಆಡೋಣ ಅಂದ. ಸರಿ ಬರ್ತೀನಿ, ಆದರೆ ನನಗೆ ನೀನೇ ಆಡಲು ಕಲಿಸಿಕೊಡಬೇಕು, ನನಗೇನು ಗೊತ್ತಿಲ್ಲ ಅಂದೆ. ಖಂಡಿತವಾಗಿಯೂ ಕಲಿಸುತ್ತೇನೆ ಅಂದ. ಸರಿ ನೀನು ಹೋಗಿರು, ನಾನು ಸ್ವಲ್ಪ ಹೊತ್ತು ಬಿಟ್ಟು ಬರುತ್ತೇನೆ ಅಂದೆ. ಹಾಗೆ ಹೋಗುವಾಗ ಒಂದು ಟ್ರಾನ್ಸರೆಂಟ್ ಸೀರೆಯನ್ನು ಉಟ್ಟುಕೊಂಡು ಹೋದೆ. ಅವನು ನನ್ನನ್ನು ಹಾಗೆ ನೋಡ್ತಾ ನಿಂತಿದ್ದ. ಸ್ವಲ್ಪ ಹೊತ್ತಲ್ಲಿ ಚೆಸ್ ಆಡೋಣ ಆಂಟಿ ಅಂತ ಕೇಳಿದ. ಆಯ್ತು ಆಡೋಣ ಅಂತ ಹೇಳಿದೆ. ಇಬ್ಬರು ಎದುರು ಬದುರಾಗಿ ಕುಳಿತುಕೊಂಡು ಮಧ್ಯದಲ್ಲಿ ಚೆಸ್ ಬೋರ್ಡ್ ಇಟ್ಟುಕೊಂಡು ಆಡಲು ಕುಳಿತೆವು. ನಾನು ಆಟ ಆಡುವಾಗ ಅವನನ್ನು ಗಮನಿಸುತ್ತಿದ್ದೆ. ಆಗಾಗ ಅವನು ಕದ್ದು ನನ್ನ ಅಂದವನ್ನು ನೋಡ್ತಾ ಇದ್ದ. ನನಗೆ ಅದು ಗೊತ್ತಿದ್ದರೂ ನಾನು ಸುಮ್ಮನೆ ಅವನನ್ನು ಇನ್ನಷ್ಟು ನೋಡಲು ಬಿಟ್ಟೆ. ಆದರೆ ಅವನು ನೋಡುತ್ತಿದ್ದನೇ ಹೊರತು ಮುಂದುವರೆಯುತ್ತಿರಲಿಲ್ಲ. ಅವನಾಗಿಯೇ ಮುಂದುವರೆದರೆ ಚೆಂದ ಅಂದುಕೊಂಡೆ. ಹಾಗಾಗಿ ಅವನನ್ನು ಇನ್ನಷ್ಟು ಸತಾಯಿಸಲು ನಾನು ನನ್ನ ಸೆರಗನ್ನು ಸ್ವಲ್ಪ ಜಾರಿಸಿದೆ. ಅವನು ಅದನ್ನು ಇನ್ನಷ್ಟು ನೋಡುತ್ತಾ ಅದು ಯಾವಾಗ ಇನ್ನೂ ಕೆಳಕ್ಕೆ ಹೋಗುತ್ತದೆ ಅಂತ ಕಾಯ್ತಾ ಇದ್ದ. ಸ್ವಲ್ಪ ಹೊತ್ತು ಬಿಟ್ಟು ಇನ್ನಷ್ಟು ಕೆಳಕ್ಕೆ ಜಾರಿಸಿದೆ. ಆಗ ಅವನು ಎಷ್ಟು ಹೊತ್ತಿನ ಮೇಲೆ ಇದರ ದರ್ಶನವಾಯಿತು ಅಂತ ಹೇಳಿದ. ಆಗ ನಾನು ಏನಂದೆ, ಯಾವುದರ ಬಗ್ಗೆ ನೀನು ಹೇಳ್ತಾ ಇದ್ದೀಯಾ ಅಂತ ಕೇಳಿದೆ. ನಾನೇನು ಹೇಳಿಲ್ಲ ಆಂಟಿ ಅಂದ. ಸುಮ್ಮನೆ ಸುಳ್ಳು ಹೇಳಬೇಡ, ನೀನು ನೋಡಿದೆ ಅಲ್ವಾ ಅಂತ ಕೇಳಿದೆ. ನೋಡಿದ್ರೆ ಇನ್ನಷ್ಟು ನೋಡಬೇಕು ಅನ್ನಿಸುವ ಹಾಗಿದೆ, ನಾನೇನು ಮಾಡಲಿ ಅಂದ. ಅಯ್ಯೋ, ನೀನು ಪಾಪದವನು ಅಂದುಕೊಂಡೆ, ಆದರೆ ಹಾಗಿಲ್ಲ ಅಂದೆ. ಆಂಟಿ ಈಗ ಒಂದು ಬೇರೆ ಆಟ ಆಡೋಣ ಅಂತ ಕೇಳಿದ. ಏನಪ್ಪಾ ಅದು ಅಂತ ಕೇಳಿದೆ. ವೈಫ್ ಅಂಡ್ ಹಸ್ಬೆಂಡ್ ಆಟ ಅಂದ. ಸರಿ, ನನಗೆ ಬೇಕಾದದ್ದು ಅದೇ ಅಲ್ವಾ, ಅದಕ್ಕಾಗಿ ಆಯ್ತು ಅಂದೆ. ಸರಿ, ಸ್ವಲ್ಪ ಹೊತ್ತಿನ ಮಟ್ಟಿಗೆ ನಾನು ನಿಮ್ಮನ್ನು ನನ್ನ ವೈಫ್ ಅಂತ ಅಂದುಕೊಳ್ಳುತ್ತೇನೆ, ನೀವು ನನ್ನನ್ನು ನಿಮ್ಮ ಗಂಡ ಅಂತ ಅಂದುಕೊಳ್ಳಿ ಅಂದ. ಸರಿ, ಆಮೇಲೆ ಅಂತ ಕೇಳಿದೆ. ಆಗ ಅವನು, ಗೌರಿ, ಈ ಸೀರೆಯಲ್ಲಿ ನೀನು ತುಂಬಾ ಚೆನ್ನಾಗಿ ಕಾಣಿಸುತ್ತಾ ಇದ್ದೀಯ, ಆದರೆ ಇದನ್ನು ತೆಗೆದರೆ ಇನ್ನಷ್ಟು ಚೆನ್ನಾಗಿ ಕಾಣಿಸಬಹುದು ಅಂದ. ತುಂಬಾ ಸ್ಪೀಡಾಗಿದ್ದೀಯಪ್ಪ ನೀನು ಅಂದೆ. ಏನ್ ಸ್ಪೀಡ್ ಆಂಟಿ, ಈ ದಿವಸಕ್ಕಾಗಿ ಅದೆಷ್ಟು ದಿವಸದಿಂದ ಕಾಯ್ತಾ ಇದ್ದೆ ಅಂದ. ಹಾಗಿದ್ದರೆ ಇನ್ನು ಯಾಕೆ ತಡ ಅಂತ ಕೇಳಿದೆ. ಅಷ್ಟೇ, ನನ್ನನ್ನು ಹಾಗೆ ಎಳೆದುಕೊಂಡು ಅವನ ಬೆಡ್ ಮೇಲೆ ಬಿದ್ದುಕೊಂಡ. ಸ್ನೇಹಿತರೆ, ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕತೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.